ಚಿಕಿತ್ಸೆಗೆ ಬಂದ ಗೃಹಿಣಿಯರಿಗೆ ನಶೆಯ ಇಂಜೆಕ್ಷನ್ ಕೊಟ್ಟು ಅನುಭವಿಸುತ್ತಿದ್ದ ಡಾಕ್ಟರ್. ಇವನು ಡಾಕ್ಟರ್ ಕಬೀರ್ ಅಂತ. ಕಬೀರ್ನ ಆಸ್ಪತ್ರೆಗೆ ಗೀತಾ ಅನ್ನುವ ಗೃಹಿಣಿ ಹೋದರೆ ಕಬೀರ್ ಅವಳಿಗೆ ನಶೆಯ ಇಂಜೆಕ್ಷನ್ ಕೊಟ್ಟು ಅವಳ ಮೇಲೆ ಬಲಾತ್ಕಾರ ಮಾಡುತ್ತಾನೆ. ಕತೆ ಈಗ ಫ್ಲ್ಯಾಶ್ ಬ್ಯಾಕ್ಗೆ ಹೋಗುತ್ತದೆ. ಇವರು ಸೀಮಾ ಹಾಗೂ ಅವಳ ಗಂಡ ದೀಪಕ್ ಅಂತ. ದೀಪಕ್ ಸೀಮಾಳನ್ನು ಕಬೀರ್ನ ಹತ್ತಿರ ಕರೆದುಕೊಂಡು ಬಂದು, ಸೀಮಾಗೆ ನನ್ನ ಜೊತೆ ಸಂಬಂಧ ಬೆಳೆಸಲು ಸಮಸ್ಯೆ ಆಗುತ್ತಿದೆಯಂತೆ, ಸ್ವಲ್ಪ ನೀವೇ ಚೆಕಪ್ ಮಾಡಿ ಅಂತ ಹೇಳುತ್ತಾನೆ. ಆವಾಗ ಸೀಮಾ, ನಮ್ಮ ಎಲ್ಲ ಪರ್ಸನಲ್ ವಿಷಯ ಇವರಿಗೇಕೆ ಹೇಳುತ್ತಿದ್ದೀಯಾ ಅಂತ ದೀಪಕ್ನನ್ನು ಬೈಯುತ್ತಾಳೆ. ಆವಾಗ ದೀಪಕ್, ಡಾಕ್ಟರ್ ಹತ್ತಿರ ಯಾವ ವಿಷಯವನ್ನು ಬಚ್ಚಿಡಬಾರದು ಅಂತ ಹೇಳಿದರೆ ಕಬೀರ್, ಹೌದು, ನಾನು ನಿಮಗೆ ಒಳಗಡೆ ಚೆಕಪ್ ಮಾಡುತ್ತೇನೆ ಬನ್ನಿ ಅಂತ ಸೀಮಾಳನ್ನು ಒಳಗಡೆ ಕರೆದುಕೊಂಡು ಹೋಗಿ, ಈ ಸಲ ನನ್ನ ಹತ್ತಿರ ಬರುವುದಕ್ಕೆ ಇಷ್ಟೇಕೆ ಲೇಟ್ ಮಾಡಿದೆ, ನನಗೆ ನಿನ್ನನ್ನು ಬಿಟ್ಟು ಇರಲು ಆಗುತ್ತಿಲ್ಲ ಅಂತ ಹೇಳಿ ತಬ್ಬಿಕೊಳ್ಳುತ್ತಾನೆ. ಆವಾಗ ಸೀಮಾ, ದೀಪಕ್ ಹೊರಗಡೆಯೇ ಇದ್ದಾನೆ ಬಿಡು ಅಂತ ಹೇಳುತ್ತಾಳೆ. ಆವಾಗ ಕಬೀರ್, ಗಂಡ ಪಕ್ಕದಲ್ಲಿರುವಾಗ ಅವನ ಹೆಂಡತಿಯನ್ನು ಅನುಭವಿಸುವ ಮಜವೇ ಬೇರೆ ಇರುತ್ತದೆ ಅಂತ ಹೇಳಿ ಸೀಮಾಳ ಜೊತೆ ಸ್ವರ್ಗ ಸುಖ ಕಾಣುತ್ತಾನೆ. ಕತೆ ಈಗ ಮತ್ತೆ ಫ್ಲ್ಯಾಶ್ ಬ್ಯಾಕ್ಗೆ ಹೋಗುತ್ತದೆ. ಸೀಮಾಳ ಮನೆಯಲ್ಲೊಂದು ಕಾರ್ಯಕ್ರಮವಿದ್ದು ಅವಳ ಮನೆಗೆ ಅವಳ ಸಹೋದರ ವರುಣ್ ಹಾಗೂ ಅತ್ತಿಗೆ ಗೀತಾ ಬರುತ್ತಾರೆ. ಆವಾಗ ಸೀಮಾ ಅವರ ಯೋಗಕ್ಷೇಮ ವಿಚಾರಿಸಿಕೊಂಡು ಕಬೀರ್ ಹತ್ತಿರ ಹೋಗಿ ಬರೋಣ ಬಾ ಅಂತ ದೀಪಕ್ಗೆ ಹೇಳುತ್ತಾಳೆ. ಆವಾಗ ದೀಪಕ್, ಇವತ್ತು ನನಗೆ ಬೇರೆ ಕೆಲಸವಿದೆ, ನಾನು ಬರುವುದಿಲ್ಲ ಅಂತ ಹೇಳುತ್ತಾನೆ. ಆವಾಗ ಗೀತಾ, ನಿಮ್ಮ ಜೊತೆ ನಾನು ಬರುತ್ತೇನೆ ಅಂತ ಸೀಮಾಗೆ ಹೇಳುತ್ತಾಳೆ. ಆವಾಗ ಸೀಮಾ ಬೇಡ ಅಂತ ಹೇಳಿದರೆ ಸೀಮಾಳ ಅತ್ತೆ ಕುಸುಮ, ನಾನು ಇಲ್ಲಿ ನಿನ್ನ ಮಗುವನ್ನು ನೋಡಿಕೊಳ್ಳುತ್ತೇನೆ, ನೀನು ಗೀತಾಳನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗು ಅಂತ ಸೀಮಾಗೆ ಹೇಳುತ್ತಾಳೆ. ಆವಾಗ ಸೀಮಾ ವಿಧಿ ಇಲ್ಲದೆ ಗೀತಾಳನ್ನು ಕಬೀರ್ ಹತ್ತಿರ ಕರೆದುಕೊಂಡು ಹೋಗುತ್ತಾಳೆ. ಆವಾಗ ಕಬೀರ್ ಗೀತಾಳನ್ನು ಕೆಟ್ಟ ದೃಷ್ಟಿಯಿಂದ ನೋಡುತ್ತಾ, ನಿಮ್ಮ ಹೆಸರೇನು ಅಂತ ಕೇಳುತ್ತಾನೆ. ಆವಾಗ ಗೀತಾ ನನ್ನ ಹೆಸರು ಹೇಳಿದರೆ ಅದನ್ನು ಗಮನಿಸಿದ ಸೀಮಾ, ಸಮಯ ಮೀರಿ ಹೋಗುತ್ತಿದೆ, ಬೇಗನೆ ನನ್ನ ಟ್ರೀಟ್ಮೆಂಟ್ ಮಾಡ ಬನ್ನಿ ಅಂತ ಕಬೀರ್ಗೆ ಹೇಳುತ್ತಾಳೆ. ಆವಾಗ ಕಬೀರ್, ನೀನೇನು ಅರ್ಜೆಂಟ್ ಮಾಡಬೇಡ, ಇವತ್ತು ನಾನು ನಿನ್ನನ್ನು ಬಿಟ್ಟು ಬೇರೆ ಯಾವ ಪೇಷಂಟನ್ನು ನೋಡಲ್ಲ ಅಂತ ಸೀಮಾಗೆ ಹೇಳುತ್ತಾನೆ. ಆವಾಗ ಗೀತಾ, ಕಬೀರ್ ಅವರು ನಿನಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡುತ್ತಿರಬೇಕು, ಅದಕ್ಕಾಗಿ ನೀನು ನನ್ನನ್ನಿಲ್ಲಿಗೆ ಕರೆದುಕೊಂಡು ಬರಲು ಹಿಂಜರಿಯುತ್ತಿದ್ದೆ ಅಂತ ಸೀಮಾಗೆ ಹೇಳುತ್ತಾಳೆ. ಆವಾಗ ಕಬೀರ್, ನೀವು ಇಷ್ಟಪಡುವುದಾದರೆ ಹೇಳಿ, ನಾನು ನಿಮಗೂ ಕೂಡ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡಲೇ ಅಂತ ಗೀತಾಳನ್ನು ಕೇಳುತ್ತಾನೆ. ಆವಾಗ ಸೀಮಾ, ಅದೇನು ಬೇಕಾಗಿಲ್ಲ, ಮೊದಲು ನನ್ನ ಕೆಲಸ ಮುಗಿಸಿ, ನಾನು ಬೇಗನೆ ವಾಪಸ್ ಹೋಗಬೇಕು ಅಂತ ಕಬೀರ್ಗೆ ಹೇಳಿದರೆ ಕಬೀರ್ ಅವಳನ್ನು ಒಳಗಡೆ ಕರೆದುಕೊಂಡು ಹೋಗುತ್ತಾನೆ. ಆವಾಗ ಸೀಮಾ, ನೀನು ಗೀತಾಳ ತಂಟೆಗೆ ಏನಾದರೂ ಹೋದರೆ ನಾನು ನಿನ್ನನ್ನು ಕೊಲೆ ಮಾಡಿ ಬಿಡುತ್ತೇನೆ ಅಂತ ಕಬೀರ್ಗೆ ಹೇಳುತ್ತಾಳೆ. ಆವಾಗ ಕಬೀರ್, ಗೀತಾಳ ಯೌವನ ತುಂಬಿ ತುಳುಕುತ್ತಿದೆ, ನನಗಂತೂ ಗೀತಾ ಬೇಕೇ ಬೇಕು, ನೀನೇನಾದರೂ ನನಗೆ ಸಹಕರಿಸದೆ ಹೋದರೆ ನಾನು ನನ್ನ ಹಾಗೂ ನಿನ್ನ ಎಲ್ಲ ರಹಸ್ಯವನ್ನೆಲ್ಲ ನಿನ್ನ ಗಂಡನ ಮನೆಯವರಿಗೆ ತಿಳಿಸಿಬಿಡುತ್ತೇನೆ ಅಂತ ಹೇಳಿ ತನ್ನ ಹಾಗೂ ಸೀಮಾಳ ಪ್ರೈವೇಟ್ ವಿಡಿಯೋ ತೋರಿಸುತ್ತಾನೆ. ಆವಾಗ ಅದನ್ನು ನೋಡಿ ಶಾಕ್ ಆದಂತಹ ಸೀಮಾ, ಪ್ಲೀಸ್ ಈ ವಿಡಿಯೋ ಡಿಲೀಟ್ ಮಾಡು ಅಂತ ಕೇಳುತ್ತಾಳೆ. ಆವಾಗ ಕಬೀರ್, ನೀನು ಗೀತಾಳನ್ನು ನನಗೆ ಒಪ್ಪಿಸಿದರೆ ಮಾತ್ರ ಈ ವಿಡಿಯೋ ಡಿಲೀಟ್ ಮಾಡುತ್ತೇನೆ ಅಂತ ಹೇಳುತ್ತಾನೆ. ಆವಾಗ ಸೀಮಾ, ಗೀತಾಳ ಲೈಫ್ ಹಾಳು ಮಾಡಬೇಡ, ನಾನು ನಿನಗೆ ನೀನು ಕರೆದಾಗೆಲ್ಲ ಇಲ್ಲಿಗೆ ಬರುತ್ತೇನೆ ಅಂತ ಹೇಳುತ್ತಾಳೆ. ಆವಾಗ ಕಬೀರ್, ಸುಮ್ಮನೆ ಮಾತನಾಡುತ್ತಾ ಟೈಮ್ ವೇಸ್ಟ್ ಮಾಡಬೇಡ, ಬೇಗನೆ ಈ ವಿಡಿಯೋ ಡಿಲೀಟ್ ಆಗಬೇಕೆಂದರೆ ನೀನು ನಾಳೆಯ ಒಳಗಾಗಿ ಗೀತಾಳನ್ನು ಇಲ್ಲಿಗೆ ಕರೆದುಕೊಂಡು ಬಾ ಅಂತ ಹೇಳುತ್ತಾ ಸೀಮಾ ಜೊತೆ ಸ್ವರ್ಗ ಸುಖ ಕಾಣುತ್ತಾನೆ.
ಆವಾಗ ಅಲ್ಲೇ ಇದ್ದ ಬೇರೆ ಮಹಿಳೆ ಕಬೀರ್ನನ್ನು ಕೋಪದಿಂದ ನೋಡುತ್ತಾಳೆ. ನಂತರ ಮನೆಗೆ ಹೋದ ಸೀಮಾ ಕಬೀರ್ಗೆ ಕಾಲ್ ಮಾಡಿ ನನ್ನಿಂದ ಇಂಥ ಪಾಪದ ಕೆಲಸ ಮಾಡಿಸಬೇಡ ಅಂತ ಬೇಡಿಕೊಳ್ಳುತ್ತಾಳೆ. ಆವಾಗ ಕಬೀರ್, ನನಗೆ ಅದೇನು ಗೊತ್ತಿಲ್ಲ, ನೀನು ನಾನು ಕೊಟ್ಟಂತಹ ಟ್ಯಾಬ್ಲೆಟ್ಸ್ಗಳನ್ನು ಗೀತಾಗೆ ಹಾಲಿನಲ್ಲಿ ಹಾಕಿ ಕುಡಿಸಿದೆಯೋ ಇಲ್ಲವೋ ಅಂತ ಕೇಳುತ್ತಾನೆ. ಆವಾಗ ಸೀಮಾ, ಹೌದು, ಅದನ್ನು ತೆಗೆದುಕೊಂಡಾಗಿನಿಂದ ಸೀಮಾ ಹುಷಾರಿಲ್ಲದೆ ಒದ್ದಾಡುತ್ತಿದ್ದಾಳೆ ಅಂತ ಹೇಳುತ್ತಾಳೆ. ಆವಾಗ ಖುಷಿಯಾದ ಕಬೀರ್ ಬೇಗನೆ ಅವಳನ್ನು ನನ್ನ ಹತ್ತಿರ ಕರೆದುಕೊಂಡು ಬಾ ಅಂತ ಹೇಳುತ್ತಾನೆ. ಆವಾಗ ಸೀಮಾ ವಿಧಿ ಇಲ್ಲದೆ ಗೀತಾಳನ್ನು ಕಬೀರ್ ಹತ್ತಿರ ಕರೆದುಕೊಂಡು ಹೋಗುತ್ತಾಳೆ. ಆವಾಗ ಕಬೀರ್ ಗೀತಾಗೆ ನಶೆಯ ಇಂಜೆಕ್ಷನ್ ಕೊಟ್ಟು ಸೀಮಾಳನ್ನು ಆಚೆ ಕಳುಹಿಸಿ ಗೀತಾಳ ಮೇಲೆ ಬಲಾತ್ಕಾರ ಮಾಡುತ್ತಾನೆ. ಕತೆ ಈಗ ವಾಸ್ತವಕ್ಕೆ ಬರುತ್ತದೆ. ನಂತರ ಆ ವಿಷಯ ತಿಳಿದ ಗೀತಾ, ನಿನ್ನಿಂದಾಗಿ ನನ್ನ ಲೈಫ್ ಹಾಳಾಗಿ ಹೋಯಿತು, ನೀನೇಕೆ ಕಬೀರ್ ನನ್ನ ಮೇಲೆ ಅತ್ಯಾಚಾರ ಮಾಡುವಂತೆ ಮಾಡಿದೆ ಅಂತ ಸೀಮಾಳನ್ನು ಕೇಳುತ್ತಾಳೆ. ಆವಾಗ ಸೀಮಾ, ನಾನು ಇದನ್ನೆಲ್ಲ ಈ ಮನೆಯ ಒಳಿತಿಗಾಗಿ ಮಾಡಿದ್ದೇನೆ ಅಂತ ಗೀತಾಗೆ ಹೇಳಿದರೆ ಕತೆ ಈಗ ಮತ್ತೆ ಫ್ಲಾಶ್ ಬ್ಯಾಕ್ಗೆ ಹೋಗುತ್ತದೆ. ಸೀಮಾ ಹಾಗೂ ದೀಪಕ್ನ ಮದುವೆಯಾಗಿ ಎರಡು ವರ್ಷ ಕಳೆದರೂ ಅವರಿಗೆ ಸಂತಾನವಾಗುವುದಿಲ್ಲ. ಆವಾಗ ಕೋಪಗೊಂಡ ಕುಸುಮ, ಇನ್ನು ಒಂದು ವರ್ಷದಲ್ಲಿ ನೀನೇನಾದರೂ ನನಗೆ ಮೊಮ್ಮಗನನ್ನು ಕೊಡದೆ ಹೋದರೆ ನಾನು ದೀಪಕ್ಗೆ ಬೇರೆ ಮದುವೆ ಮಾಡುತ್ತೇನೆ ಅಂತ ಸೀಮಾಗೆ ಹೇಳುತ್ತಾಳೆ. ಆವಾಗ ದೀಪಕ್, ನೀವು ಹೀಗೇಕೆ ಮಾತನಾಡುತ್ತಿದ್ದೀರಿ ಅಂತ ಕುಸುಮಾಳನ್ನು ಕೇಳುತ್ತಾನೆ. ಆವಾಗ ಕುಸುಮ, ನೀನು ಈ ವಿಷಯದಲ್ಲಿ ಭಾಗವಹಿಸಬೇಡ, ಇದೇ ನನ್ನ ಕೊನೆಯ ನಿರ್ಧಾರ ಅಂತ ಹೇಳಿ ಕೋಪಿಸಿಕೊಂಡು ಹೋಗುತ್ತಾಳೆ. ಆವಾಗ ದೀಪಕ್, ನಾನು ಹೇಗೆ ತಂದೆಯಾಗಲು ಸಾಧ್ಯ ಅಂತ ಸೀಮಾಗೆ ಹೇಳಿದರೆ ಶಾಕ್ ಆದ ಸೀಮಾ, ಏಕೆ, ಏನು ತೊಂದರೆ ಇದೆ ಅಂತ ಕೇಳುತ್ತಾಳೆ. ಆವಾಗ ದೀಪಕ್ ಮಾತು ಬದಲಾಯಿಸಿದರೆ ಸೀಮಾ ಅಳುತ್ತಾ, ನನಗೆ ನಿಮ್ಮನ್ನು ಬಿಟ್ಟಿರುವ ಶಕ್ತಿ ಇಲ್ಲ, ಇನ್ಮೇಲೆ ನಾವು ಒಳ್ಳೆಯ Doctor ಹತ್ತಿರ ತೋರಿಸಿ ಒಂದು ಮಗು ಪಡೆಯಲೇಬೇಕು ಅಂತ ಹೇಳುತ್ತಾಳೆ. ಆವಾಗ ದೀಪಕ್ ಸೀಮಾಳನ್ನು ಕಬೀರ್ ಹತ್ತಿರ ಕರೆದುಕೊಂಡು ಹೋದರೆ ಕಬೀರ್ ಸೀಮಾಳನ್ನು ಒಳಗಡೆ ಕರೆದುಕೊಂಡು ಹೋಗಿ ತಬ್ಬಿಕೊಳ್ಳುತ್ತಾನೆ. ಆವಾಗ ಶಾಕ್ ಆದ ಸೀಮಾ, ನಾನು ನಿನ್ನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡುತ್ತೇನೆ ಅಂತ ಹೇಳುತ್ತಾಳೆ. ಆವಾಗ ಕಬೀರ್, ದೀಪಕ್ ತಂದೆಯಾಗಲು ಸಾಧ್ಯವಿಲ್ಲ, ಅವನಿಗೆ ಮೆಡಿಕಲ್ ಪ್ರಾಬ್ಲಮ್ ಇದೆ. ಈ ವಿಷಯ ಹಾಗೂ ಕುಸುಮ ಅವರು ನಿನಗೆ ಹೇಳಿದ ವಿಷಯವನ್ನೆಲ್ಲ ದೀಪಕ್ನೇ ನನಗೆ ಹೇಳಿದ್ದಾನೆ. ಯಾರಿಗೂ ಡೌಟ್ ಬರದ ಹಾಗೆ ನಾನು ನಿನಗೆ ಸಂತಾನ ಕೊಡುತ್ತೇನೆ. ಒಂದು ವೇಳೆ ನೀನೇನಾದರೂ ಇದಕ್ಕೆ ಒಪ್ಪದೇ ಹೋದರೆ ನಿನ್ನ ಗತಿ ಏನಾಗುತ್ತದೆಯೋ ಯೋಚನೆ ಮಾಡು ಅಂತ ಹೇಳುತ್ತಾನೆ. ಆವಾಗ ಸೀಮಾ, ಈ ವಿಷಯವು ನೀವು ಬೇರೆ ಯಾರಿಗೂ ಹೇಳುವುದಿಲ್ಲ ತಾನೆ ಅಂತ ಕೇಳುತ್ತಾಳೆ. ಆವಾಗ ಕಬೀರ್ ಇಲ್ಲ ಅಂತ ಹೇಳಿ ಸೀಮಾಳ ಜೊತೆ ಸ್ವರ್ಗ ಸುಖ ಕಾಣುತ್ತಾನೆ. ಕತೆ ಈಗ ಮತ್ತೆ ವಾಸ್ತವಕ್ಕೆ ಬರುತ್ತದೆ. ನಂತರ ನಿಜ ಸಂಗತಿ ತಿಳಿದ ಗೀತಾ, ನಿನ್ನಿಂದಾಗಿ ನನ್ನ ಲೈಫ್ ಹಾಳಾಗಿ ಹೋಯಿತು, ಇನ್ಮೇಲೆ ನಾನು ವರುಣ್ಗೆ ಹೇಗೆ ಮುಖ ತೋರಿಸಲಿ ಅಂತ ಈ ಸೀಮಾಳನ್ನು ಬೈಯುತ್ತಾಳೆ. ಆವಾಗ ಅದನ್ನೆಲ್ಲ ವರುಣ್ ಹಾಗೂ ದೀಪಕ್ ಇಬ್ಬರು ಕೇಳಿಸಿಕೊಳ್ಳುತ್ತಾರೆ. ಮರುದಿನ ಕಬೀರ್ನ ಕೊಲೆಯಾದರೆ ದೀಪಕ್ ನಾನೇ ಕೊಲೆ ಮಾಡಿದ್ದು ಅಂತ ಪೊಲೀಸರಿಗೆ ಹೇಳುತ್ತಾನೆ. ಆವಾಗ ಅಲ್ಲಿಗೆ ಬಂದ ವರುಣ್, ಕಬೀರ್ ಅತ್ತಿಗೆ ಹಾಗೂ ಗೀತಾಳ ಮೇಲೆ ಬಲಾತ್ಕಾರ ಮಾಡಿದ್ದ, ಹಾಗಾಗಿ ನಾನೇ ಕಬೀರ್ನನ್ನು ಕೊಲೆ ಮಾಡಿದ್ದು ಅಂತ ಪೊಲೀಸರಿಗೆ ಹೇಳುತ್ತಾನೆ. ನಿನ್ನೆಯ ದಿನ ವರುಣ್ ಕಬೀರ್ನನ್ನು ಕೊಲೆ ಮಾಡಲು ಹೋದರೆ ತಕ್ಷಣ ಕಬೀರ್ ಸತ್ತು ಹೋಗುತ್ತಾನೆ. ಆವಾಗ ದೀಪಕ್ ವರುಣ್ನ ಲೈಫ್ ಹಾಳಾಗಬಾರದೆಂದು ಆತನನ್ನು ಕಳುಹಿಸಿ ಪೊಲೀಸರಿಗೆ ಫೋನ್ ಮಾಡಿರುತ್ತಾನೆ. ನಂತರ ಅಲ್ಲಿಗೆ ಬಂದಂತಹ ಕಬೀರ್ನ ಹೆಂಡತಿ ವಿಮಲಾ, ಈ ಕೊಲೆಯನ್ನು ಮಾಡಿದ್ದು ನಾನು ಅಂತ ಪೊಲೀಸರಿಗೆ ಹೇಳುತ್ತಾಳೆ. ಆವಾಗ ಪೊಲೀಸರು ಕಾರಣ ಕೇಳಿದರೆ ವಿಮಲಾ, ಕಬೀರ್ ಒಬ್ಬ ಕ್ರೂರ ವ್ಯಕ್ತಿಯಾಗಿದ್ದ, ಅವನು ಮಾಡುತ್ತಿರುವ ಮೋಸದ ಬಗ್ಗೆ ನನಗೆ ಗೊತ್ತಾಗಿ ನಾನೇ ನಿನ್ನೆ ಅವನ ಡ್ರಿಂಕ್ಸ್ನಲ್ಲಿ ಪಾಯ್ಸನ್ ಹಾಕಿದ್ದೆ, ಆದರೆ ಆವಾಗಲೇ ವರುಣ್ ಹಾಗೂ ದೀಪಕ್ ಅಲ್ಲಿಗೆ ಬಂದಿದ್ದರು ಅಂತ ಪೊಲೀಸರಿಗೆ ಹೇಳುತ್ತಾಳೆ. ಕೊನೆಗೆ ಪೊಲೀಸರು ವಿಮಲಾಳನ್ನು ಅರೆಸ್ಟ್ ಮಾಡುತ್ತಾರೆ. ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ವಿಡಿಯೋವನ್ನು ಪೂರ್ತಿ ನೋಡಲು ಅಲ್ಟ್ರಾ ಟಿವಿ ಸೀರೀಸ್ ಎಂಬ ಯೂಟ್ಯೂಬ್ ಚಾನೆಲ್ನಲ್ಲಿ ನಜಾಯತ್ ಸಂಬಂಧ್ ಎಂದು ಹುಡುಕಿ ನೋಡಬಹುದು.